ಸ್ನೇಹಿತರೆ, ಮೌಲ್ಯಾಂಕನ ಪರೀಕ್ಷೆ ಕುರಿತು ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಸೊ ಇದೀಗ ಒಂದು ಮಾಹಿತಿ ಬಂದಿದೆ, ಮೌಲ್ಯಾಂಕನ ಪರೀಕ್ಷೆಯ ರಿಸಲ್ಟ್ ಯಾವಾಗ ಬರುತ್ತೆ, ಅಂದರೆ I mean judgment ಯಾವಾಗ ಬರುತ್ತೆ ಅಂತಕ್ಕಂಥದ್ದು. ಆ ಒಂದು ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ಮಾಹಿತಿ ಬಂದಿತ್ತು. ಏನಪ್ಪ ಅಂತ ಹೇಳಿದ್ರೆ, ಬೋರ್ಡ್ ಎಕ್ಸಾಮ್ಗೆ ಅನುಮತಿ ನೀಡಿದ ಹೈಕೋರ್ಟ್ ಅಂತ ಹೇಳಿ ಒಂದು ಫೇಕ್ ಮೆಸೇಜ್ ಓಡಾಡ್ತಾ ಇತ್ತು. ಸೊ ಆ ಫೇಕ್ ಮೆಸೇಜನ್ನು ನಂಬಬೇಡಿ ಅಂತಕ್ಕಂಥದ್ದು. ಸೊ ಅದನ್ನು ನೀವು ಈ ರೀತಿಯಾಗಿ ಒಂದು ನ್ಯೂಸನ್ನು ಕೊಟ್ಟಿದ್ದಾರೆ. 5, 8, 9, 11ನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಹೈಕೋರ್ಟ್ ಅನುಮತಿ ನೀಡಿಲ್ಲ, ಶಿಕ್ಷಣ ಇಲಾಖೆ ಸ್ಪಷ್ಟನೆ. ಅಂದರೆ ಸುಪ್ರೀಂ ಕೋರ್ಟ್ ಸೂಚನೆಯಂತೆ 5, 8, 9 ಮತ್ತು 11ನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಸಂಬಂಧಿಸಿದಂತಹ ಒಂದು ಏನು ಮೇಲ್ಮನವಿ ಅರ್ಜಿ ಇತ್ತು, ಅದರ ವಿಚಾರಣೆ ಹೈಕೋರ್ಟ್ ನಡೆಸಿದೆ. ಅದರ ಬಳಿಕ ತೀರ್ಪನ್ನು ಕಾಯ್ದಿರಿಸಿತ್ತು. ಆದರೆ ಯಾವುದೇ ಒಂದು ತೀರ್ಪನ್ನು ಪ್ರಕಟಣೆ ಮಾಡಿಲ್ಲ ಅಂತಕ್ಕಂಥದ್ದನ್ನು ನಾವು ನೆನಪಿಸ್ಕೋಬೇಕು. ಹಾಗಾಗಿ ಯಾವುದೇ ಒಂದು ಊಹಾಪೋಹಗಳನ್ನು ನೀವು ನಂಬಾರ್ದು ಅಂತ. ಬಟ್ ಇವತ್ತು ದಿನಾಂಕ 21, ನಿಮಗೆ ಇವತ್ತಿನ ಒಂದು ಅಪ್ಡೇಟ್ ಏನಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 21-3-2024 ಇವತ್ತಿನ ಈ ಕ್ಷಣದ ಅಪ್ಡೇಟ್. ಸೊ ಈಗ ನೀವು ಸಮಯವನ್ನು ನೋಡ್ತಾ ಇದ್ದೀರಾ, ಸಂಜೆ ಅಂದರೆ ರಾತ್ರಿ 8. ಸೊ ಸದ್ಯಕ್ಕೆ ಮೌಲ್ಯಾಂಕನ ಪರೀಕ್ಷೆ ಅಪ್ಡೇಟ್ ಈ ಥರ ಇದೆ. ಇವಾಗಿನ ಒಂದು ಮಾಹಿತಿ ಪ್ರಕಾರ ಈ ಒಂದು ಕೇಸ್ ಫೈಲ್ ಮಾಡಿರೋದು 7-3-2024ರಂದು. ರಿಜಿಸ್ಟ್ರೇಷನ್ ನಂಬರ್ ಮತ್ತು ರಿಜಿಸ್ಟ್ರೇಷನ್ ಡೇಟನ್ನು ಕೂಡ ಕೊಟ್ಟಿದ್ದಾರೆ. CNR number ಕೂಡ ಇಲ್ಲಿದೆ. ಕೇಸ್ ಸ್ಟೇಟಸ್ ನೋಡ್ಬೋದು. ನೆಕ್ಸ್ಟ್ ಹಿಯರಿಂಗ್ ಡೇಟ್ ಅಂತ ಇದೆ. ಅಂದರೆ ಇವತ್ತು 21ನೇ ತಾರೀಕು, 22-3-2024, ಅಂದರೆ ನಾಳೆ ಶನಿವಾರ, ಶುಕ್ರವಾರ ಈ ಒಂದು ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ಅಂದರೆ ಸ್ಟೇಜ್ ಆಫ್ ಕೇಸ್ ನೋಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ನಾಳೆ ನಿಮಗೆ ಇದರ ಒಂದು ಜಡ್ಜ್ಮೆಂಟನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಇನ್ನು ಯಾವುದೇ ಥರದ ಗೊಂದಲ ಇರೋದಿಲ್ಲ. ನಾಳೆ ನಿಮಗೆ ಏನೇ ಡಿಸಿಷನ್ ಬಂದರೂ ಕೂಡ ಅದು ಕೋರ್ಟಿಂದ ಬರುತ್ತೆ. ಆ ಒಂದು ಮಾಹಿತಿ ಪ್ರಕಾರ ನಿಮ್ಮ ಎಲ್ಲ ವಿದ್ಯಾರ್ಥಿಗಳ ಅಥವಾ ಶಿಕ್ಷಕರಿದ್ದರೆ ನಿಮ್ಮ ಒಂದು ಮಕ್ಕಳ ಒಂದು ಎಕ್ಸಾಮಿನೇಷನ್ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ, ಇದು ಈ ಕ್ಷಣದ ಈಗಿನ ಒಂದು ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಮಾಹಿತಿ. ಇದು ನಮ್ಮ ಒಂದು ಕ್ಲಸ್ಟರ್ ಅಥವಾ ನಮ್ಮ ಒಂದು CRC ಅಥವಾ BRCಯಿಂದ ಅಥವಾ BO ಅವರ ಒಂದು ಅಧಿಕೃತ ಮೆಸೇಜ್ ಆಗಿರುತ್ತೆ. ಸೊ ಅವರು ನಮಗೆ ಈ ಒಂದು ಸ್ಕ್ರೀನ್ಶಾಟನ್ನು ಕಳಿಸಿರೋದ್ರಿಂದ ನಾನು ಇದು ಜುನೈನಿಟಿ ಇದೆ ಅಂತ ಹೇಳಿ ನಿಮಗೆ ನಾನು ಇದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರಿ. ಸೊ ಕೆಲವರು ಈ ಪರೀಕ್ಷೆ ಬಗ್ಗೆ ಚರ್ಚೆಗಳು, ಪ್ರಶ್ನೆಗಳು ತುಂಬಾ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ಟಾಪಿಕ್ ಗೊತ್ತಿರಲಿ ಅಂತ ಹೇಳಿ ಈಗ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಪ್ಡೇಟ್ನೊಂದಿಗೆ ಭೇಟಿ ಆಗ್ತೀನಿ. Thank you so much for watching this video. ಧನ್ಯವಾದಗಳು.